ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಶ್ರೀಮಠದಲ್ಲಿ ಗಿಲ್ಕಿ ಗ್ರಾಮದ ಶ್ರೀ ಮಲ್ಲಪ್ಪ ಜಮಾದಾರ್ ಪರಿವಾರದ ವತಿಯಿಂದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ 793ನೇ ತುಲಾಭಾರ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಹಾರಕೂಡ ಶ್ರೀಗಳ ಪಾವನ ಸಾನ್ನಿಧ್ಯದಲ್ಲಿ ಗಿಲ್ಕಿ ಗ್ರಾಮದ ಮಲ್ಲಪ್ಪ ಜಮಾದಾರ್ ಅವರ ಮೊಮ್ಮಗನ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಶ್ರೀಮತಿ ಅಶ್ವಿನಿ ಶ್ರೀ ಶಿವಕುಮಾರ್ ಜಮಾದಾರ್ ಅವರ ಮಗುವಿಗೆ ಶಿವದೇವ ಎಂದು ನಾಮಕರಣ ಮಾಡಿ ಆಶೀರ್ವದಿಸಿದರು. ಜಮಾದಾರ್ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದು ಹಾರಕೂಡ ಶ್ರೀಗಳ ದರ್ಶನಾಶೀರ್ವಾದ ಪಡೆದರು.
ಹಾರಕೂಡ ಸದ್ಗುರು ಚನ್ನಬಸವೇಶ್ವರರನ್ನ ಮನದಲ್ಲಿ ಧ್ಯಾನಿಸುತ್ತಾ ವಂದಿಸುತ್ತಾ, ಕಲ್ಯಾಣ ಕರ್ನಾಟಕವನ್ನು ನಡೆದಾಡುವ ದೇವರು ಶಿವಾಚಾರ್ಯ ರತ್ನ ಧರ್ಮರತ್ನ ಸಿದ್ಧರ್ಮ ಶಿಖಾಮಣಿ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪವಿತ್ರ ಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ಬಸವ ಕಲ್ಯಾಣ ತಾಲೂಕಿನ ಗಿಲಿಗಿಲಿ ಗ್ರಾಮದ ಜಮಾದಾರ್ ಪರಿವಾರದಿಂದ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರ 793ನೇ ತುಲಾಭಾರ ಕಾರ್ಯಕ್ರಮ ನಿಮಿತ್ತ ಅಂಗವಾಗಿ ತೊಟ್ಟಿಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವೇದಿಕೆ ಮೇಲೆ ಮೊಟ್ಟ ಮೊದಲನೇದಾಗಿ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಕ್ಕೆ ಸ್ವಾಗತಿಸುತ್ತ, ಈಗ ಪ್ರಾರ್ಥನೆ ಗೀತೆಯನ್ನ ಹಾರಕೂಡ ಮಠದ ಆಸ್ಥಾನ ಕಲಾವಿದರಂತವರು ಕಾರ್ತಿಕ್ ಸ್ವಾಮಿ ಯರಗುಂಡಿ ಹಾಗೂ ಶರಣಪ್ಪ ಮಾಸ್ಟರ್ ಸುಂಟರು ನಡೆಸಿಕೊಡಬೇಕಾಗಿ ವಿನಂತಿ.
ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ, ಎಷ್ಟು ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ, ಅರಗಿಲ್ಲದ ಬಂಗಾರಂತವ, ಅರಗಿಲ್ಲದ ಬಂಗಾರಂತವ, ಹಾರಕೂಡ ಚನ್ನ ಬಸವ, ಎಷ್ಟು ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ, ಎಷ್ಟು ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ. ಕನ್ನಡ ನಾಡಿಗೆ ವೀರನಾಗಿ ಜನಸೇದವ, ಕನ್ನಡ ನಾಡಿಗೆ ವೀರನಾಗಿ ಜನಸೇದವ, ನಾ ಎಂಬ ಶಬ್ದ ತೆಗೆದು, ನಾ ಎಂಬ ಶಬ್ದ ತೆಗೆದು, ನೀ ಎಂಬ ಶಬ್ದ ಇಟ್ಟವ, ಕೈಲಾಸ ಪದವಿ ಪಡೆದವ, ಎಷ್ಟು ವರ್ಣಿಸಲಿ ದೇವ ಕೈಲಾಸ ಪದವಿ ಪಡೆದವ.
ತನು ಎಂಬ ಕಲ್ಲಾಯ್ದು ಮನ ಎಂಬ ಮುಳ್ಳು ತೆಗೆದವ. ಆ, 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 ತನು ಎಂಬ ಕಲ್ಲಾಯ್ದು ಮನ ಎಂಬ ಮುಳ್ಳು ತೆಗೆದವ. ಧನ ಎಂಬ ಗುರುವಿಗರ್ಪಿಸಿ, ಧನ ಎಂಬ ಗುರುವಿಗರ್ಪಿಸಿ ಮುಕ್ತಿ ಹೊಂದಿದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಹಾಲು ಸಕ್ಕರೆಯಂತೆ ಮಗಿ ಗ್ರಾಮದಲ್ಲಿ ಬೆಳೆದವ. ಆ, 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 ಹಾಲು ಸಕ್ಕರೆಯಂತೆ ಮಗಿ ಗ್ರಾಮದಲ್ಲಿ ಬೆಳೆದವ. ಮೂಲ ಮಂತ್ರ ತಿಳಿದುಕೊಂಡು, ಮೂಲ ಮಂತ್ರ ತಿಳಿದುಕೊಂಡು ಹಾರಕೂಡಕ್ಕೆ ಬಂದೊಳೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಭಕ್ತಿಯಂತೆ ಶರೀರ ಸುಟ್ಟು ಅಂಗಿ ಮ್ಯಾಲೆ ಅಂಗಿ ತೊಟ್ಟವ. ಆ, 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 ಭಕ್ತಿಯಂತೆ ಶರೀರ ಸುಟ್ಟು ಅಂಗಿ ಮ್ಯಾಲೆ ಅಂಗಿ ತೊಟ್ಟವ. ಕತ್ತಲ ಮನೆಯೋಳು, ಕತ್ತಲ ಮನೆಯೋಳು ಜ್ಯೋತಿ ಬೆಳಗಿ ನಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಒಳಗ ಹೊರಗ ಲೆಕ್ಕ ಮಾಡಿ ಕಿಸಗಳ ಹಚ್ಚಿಕೊಂಡವ. ಆ, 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 ಒಳಗ ಹೊರಗ ಲೆಕ್ಕ ಮಾಡಿ ಕಿಸಗಳ ಹಚ್ಚಿಕೊಂಡವ. ಎಲ್ಲ ಕಿಸದ ಗೊಂದೆ ಸಾಮನ, ಎಲ್ಲ ಕಿಸದ ಗೊಂದೆ ಸಾಮನ ಹಾಕಿ ಕುಡು ಕುಡು ನಕ್ಕವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ.
ಪದವಿ ಪಡೆದವ ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಶ್ರೀಗಪುರನಾಗಿಂದ್ರ ಬರೆದ ಕವಿತವ, ಶ್ರೀಗಪುರನಾಗಿಂದ್ರ ಬರೆದ ಕವಿತವ, ಆಶೀರ್ವಾದ ಮಾಡಿ ಬಿಟ್ಟಿದ, ಆಶೀರ್ವಾದ ಮಾಡಿ ಬಿಟ್ಟಿದ ಶ್ರೀ ಗುರು ಚನ್ನ ಬಸವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಅರಗಿಲ್ಲದ ಬಂಗಾರಂತವ, ಅರಗಿಲ್ಲದ ಬಂಗಾರಂತವ, ಹಾರಕೂಡ ಚನ್ನ ಬಸವ. ಎಷ್ಟು ವರ್ಣಿಸಲಿ ದೇವ, ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ. ಎಷ್ಟು ವರ್ಣಿಸಲಿ ದೇವ, ಕೈಲಾಸ ಪದವಿ ಪಡೆದವ.
ಸ್ವಾಗತ ಹಾಡ್ತಕ್ಕಂಥ ಆಸ್ಥಾನ ಕಲಾವಿದರಂತವರು ಕಾರ್ತಿಕ್ ಸ್ವಾಮಿ ಯಲದಗುಂಡಿ ಹಾಗೂ ಶರಣಪ್ಪ ಮಾಸ್ಟರ್ ಸುಂಟನವರು, ಕವಿರಾಜ್ ಪಾಟೀಲ್ ಅವರು, ಬಸವರಾಜ್ ಬಳಮಿ ಇವರೆಲ್ಲರಿಗೂ ತುಂಬಾ ಧನ್ಯವಾದಗಳು. ಈಗ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯವರಿಗೆ ಮಲ್ಲಿನಾಥ್ ಘಂಟಿಯವರು ಬಂದು ಸನ್ಮಾನಿಸಬೇಕಾಗಿ ವಿನಂತಿ. ಮಲ್ಲಿಕಾರ್ಜುನ್ ಜಮಾದಾರ್ ಘಂಟಿ ಮುಕ್ಕಾಂ ಗಿಲ್ಗಿಲಿ ಅವರು ಬಂದು ಪರಮ ಪೂಜ್ಯರಿಗೆ ಸತ್ಕಾರ. ವೇದಿಕೆ ಕಡೆ ಬರಬೇಕಾಗಿ ವಿನಂತಿ.
ಮಲ್ಲಿಕಾರ್ಜುನ್.
ನಾಗೇಂದ್ರಪ್ಪ ಪಾಟೀಲ್ ಚಿತ್ತಳಿ, ಆಳಂದ ತಾಲೂಕಿನ.
ತಿಳಿ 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 ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ. ದೇಹದ ವಾಸನೆ ಮಾಯದ ಮೈಲಿಗೆ, ದೇಹದ ವಾಸನೆ ಮಾಯದ ಮೈಲಿಗೆ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಮೂಲ ತಿಳಿದ ಮ್ಯಾಲ ಭೇದಯಾತಕೋ, ಮೂಲ ತಿಳಿದ ಮ್ಯಾಲ ಭೇದಯಾತಕೋ, ಗುರು ನಿನ್ನಲ್ಲಿ ಆನಂತ ತಿಳಿ,
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಗುರು ನಿನ್ನಲ್ಲಿ ಹಾನಂತ ತಿಳಿ,
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಗುರು ನಿನ್ನಲ್ಲಿ ಅನಂತ ತಿಳಿ,
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ತಿಳಿ ತಿಳಿ ಆ ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ,
ಒಳಗ ಗುರುವಿನ ಅನುಭವ ತಿಳಿ,
ಒಳಗ ಗುರುವಿನ ಅನುಭವ ತಿಳಿ.
ಈಗ ತೊಟ್ಟಿಲ ಕಾರ್ಯಕ್ರಮ ನೆರವೇರ್ತಾ ಇದೆ.
ಲಕ್ಷ್ಮೀ ಮಾತಾ ಕಿ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡೋ ನನ್ನ ನನ್ನ. ಜೋಗುಳದ ಹರಕೆ ಇದು ಮರೆಯಾದು ತವರಣ್ಣಗ ಕರಕೊಂಡು ಅಪ್ಪ ಕೊಟ್ಟ ಕಾಳ ಹೊಡಕೊಂಡು ಬರುವಾಗ ನಾನೆಂದು ಕೈಯ ಮೊಗದೇನಾದವರಿಗೆ, ನಾನೆಂದು ಕೈಯ ಮೊಗದೆ. ಹಾಲುಂಡ ತವರಿಗೆ ಏನೆಂದು ನಾಡಲಿ, ಹೊಳೆದಂಡೆಯಲ್ಲಿರುವ ಕರಕಿಯ ಕುಡಿಯಂಗ, ಅಬ್ಬಲಿ ಇವರ ರಸಬಳ್ಳಿ ತಂಗಿ, ಅಬ್ಬಲಿ ಇವರ ರಸಬಳ್ಳಿ. ಶಿವದೇವ ಜಮಾದಾರ್ ಗಿಲ್ಕಿ, ಶಿವದೇವ ಜಮಾದಾರ್ ಗಿಲ್ಕಿ. ಆರ್ಕೃತೇಶ್ವರ ಮಹಾರಾಜ್ ಕಿ, ವಿಶ್ವಾಚರ ಮಹಾರಾಜ್ ಕಿ. ಆಡಿ ಬಂದ ನನ್ನ ಅಂಗಾಲ ತೊಳದೇನ, ತೆಂಗಿನಕಾಯಿ ಎಳೆ ನೀರ ತಕ್ಕೊಂಡು ಬಂಗಾರದ ಮಾರಿ ತೊಳದೇನ ತಂಗಿ, ಬಂಗಾರದ ಮಾರಿ ತೊಳದೇನ.
ಜಮಾದಾರ್ ಪರಿವಾರ ವತಿಯಿಂದ ಪರಮ ಪೂಜ್ಯ ಷಡಕ್ಷರ ಬ್ರಹ್ಮೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರ ಸತ್ಕಾರ ಸಮಾರಂಭ ಹಾಗೂ ತುಲಾಭಾರದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮಲ್ಲಪ್ಪ ಜಮಾದಾರ್ ಅವರು ನಡೆಸಿಕೊಡ್ತಾ ಇದ್ದಾರೆ.
ನೋಡ್ರಿ.
ತುಲಾಭಾರ 793ನೆಯ ತುಲಾಭಾರ ಮಲ್ಲಿಕಾರ್ಜುನ ಜಮಾದಾರ ಗಿಲಿಕಿಯವರ ಮಾಡುವ ತುಲಾಭಾರ 793ನೆಯ ತುಲಾಭಾರ ಮಲ್ಲಿಕಾರ್ಜುನ ಗಿಲಿಕಿಯವರ ಮನೆತನಕ್ಕೆ ಹಾರಕೂಡ ಗುರುವಿನ ಆಶೀರ್ವಾದವು ಸದಾ ಕಾಲ ಇರಲೆಂದು, ಧನ ಧಾನ್ಯ ಸಮೃದ್ಧಿ ಐಶ್ವರ್ಯ ಸಂಪತ್ತು ಬೆಳೆಯಲೆಂದು ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು, ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು ಒಂದೇ ಉಳಿಯಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದಕ್ಕೆ ಹೋಗೋಣ. ಗುರುವರ ತುಲಾಭಾರ ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರ. ಮಹಾರಾಜ ಕಿ ಜಯ. ತುಲಾಭಾರ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ. ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.